Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ welcome back to my YouTube new vlog. ಇವತ್ತಿನ ವ್ಲಾಗ್ ಏನಂದರೆ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಏನಂದರೆ ಇವತ್ತು ನಮ್ಮ ಊರಲ್ಲಿ ಜಾತ್ರೆ ಇದೆ, ದೊಡ್ಡಮ್ಮ ತಾಯಿದು. ಹಬ್ಬದ ವಿಡಿಯೋದಲ್ಲಿ ತೋರಿಸ್ತೀನಿ ಹಬ್ಬ ಹೇಗಿರುತ್ತೆ, ಜಾತ್ರೆ ಎಲ್ಲ ಹೇಗೆ ನಡೆಯುತ್ತೆ. ಹಾಗೆ ಇವತ್ತು ಸಿಂಪಲಾಗಿ ನಮ್ಮನೆ ಹಬ್ಬನ ಮಾಡ್ತಾಯಿದ್ದೀವಿ. ಯಾರ್ಯಾರು ನೆಂಟರೆಲ್ಲ ಬರ್ತಾರೆ ಅವ್ರನ್ನೆಲ್ಲ ನಿಮಗೆ ತೋರಿಸ್ತೀನಿ. ಬನ್ನಿ, ನಮ್ಮ ಊರ ಹಬ್ಬ ಹೇಗಿರುತ್ತೆ ಅಂತ ನೀವು ಕೂಡ ನೋಡಿ. ನನ್ನ ತಂಗಿ ಕೂಡ ಇದ್ದಾಳೆ, ಅವಳನ್ನ ತೋರಿಸ್ತೀನಿ. ಹಾಯ್.
ಅಯ್ಯೋ, ನನಗೊಂದ್ ಸ್ವಲ್ಪ ಕಾಪಿ ಹೊಡ್ತಿದ್ರು. ಶನಿಕ್ಕಿಂದ ಐನೂರು ಕಾಪಿ ಹೊಡ್ದಿ. ನಾನು ಅದಕ್ಕೆ ಹೇಳ್ತೀನಿ.
Friends, hi hi, welcome back to my YouTube vlog. ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ, ದೊಡ್ಡಮ್ಮ ತಾಯಿನ ಹಬ್ಬ. ಇವತ್ತು ಹಬ್ಬದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಗೆಲ್ಲ ನೆಂಟರೆಲ್ಲ ಬರ್ತಾರೆ. ಯಾರ್ಯಾರು ಬರ್ತಾರೆ, ಹಬ್ಬ ಹೇಗಿರುತ್ತೆ, ಜಾತ್ರೆ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮಿಸ್ ಮಾಡದೆ ವ್ಲಾಗ್ನ ಪೂರ್ತಿಯಾಗಿ ನೋಡಿ. ನನ್ನ ತಂಗಿ ಕೂಡ ಇದ್ದಾಳೆ. ಹಾಯ್ ಹೇಳು.
ಹಾಯ್.
ಹ್ಞೂ ನೆಂಟರೆಲ್ಲರೂ ಸ್ವಲ್ಪ ಸ್ವಲ್ಪನೇ ಬಂದಿದ್ದರು. ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ರು. ಇವರೆಲ್ಲರೂ ನಮ್ಮ ಅಜ್ಜಿ, ಹಾಗೆ Prashanth ಅವರು ಕೂಡ ಅಜ್ಜಿಯವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಹೊರಗಡೆ ನಮ್ಮ ಅಜ್ಜಿ, ನಮ್ಮ ಅಪ್ಪ ಮತ್ತು ನಮ್ಮ ತಾತ ಎಲ್ಲರೂ ಮಾತಾಡ್ತಾ ಕೂತಿದ್ರು. ಹಾಗೆ ಅವ್ರನ್ನೆಲ್ಲ ತೋರ್ಸೋಣ ಅಂದ್ಬಿಟ್ಟು ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ದೇವರ ಮೆರವಣಿಗೆ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ನಮ್ಮೂರಲ್ಲಿ ತುಂಬ ಬೀದಿಗಳಿವೆ, ಹಾಗಾಗಿ ಎಲ್ಲ ಬೀದಿಗೂ ಹೋಗಿ ಬರೋ ಅಷ್ಟರಲ್ಲಿ ನಮ್ಮ ಮನೆ ಹತ್ರ ಲೇಟ್ ಆಗುತ್ತೆ. ನಮ್ಮ ಮನೆಯೇ ಕೊನೆ ಆಗಿರೋದ್ರಿಂದ ಲಾಸ್ಟ್ ಪೂಜೆ ಯಾವಾಗಲೂ ನಮ್ಮ ಮನೆಯದೇ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ನೆಂಟರುಗಳು ಇನ್ನೂ ಬಂದಿಲ್ಲ, ಎಲ್ಲರೂ ಮಧ್ಯಾಹ್ನ ಮೇಲೆ ಬರ್ತಾರೆ. ಇವಾಗ ನಮ್ಮ ಅಜ್ಜಿದಿರು ಮಾತ್ರ ಬಂದಿದ್ದಾರೆ. ಈ ಸಲ ಹಬ್ಬನ ತುಂಬ ಸಿಂಪಲಾಗೇ ನಾವು ಕೂಡ ಮಾಡ್ತಾ ಇದ್ದೀವಿ. ಹಾಗಾಗಿ ಮೇಲ್ಗಡೆ ಇದ್ದೀವಿ. ಇದು ನಮ್ಮ ಚಿಕ್ಕಪ್ಪ ಅವ್ರದ್ದು ಹೊಸ ಮನೆ. ಇನ್ನು ಇದು ಓಪನಿಂಗ್ ಆಗಿಲ್ಲ. ಇದ್ರದ್ದು ಓಪನಿಂಗ್ ವಿಡಿಯೋ ಕೂಡ ಮಾಡ್ತೀನಿ. ಮನೆದು ಓಪನಿಂಗ್ ಇನ್ನು ಡೇಟ್ ಕೂಡ ಫಿಕ್ಸ್ ಆಗಿಲ್ಲ. ಟೆರೆಸ್ ಮೇಲೆ ಈ ರೀತಿ ಇದೆ.
ಏನು ಪಕ್ಕದ ಮನೆ ಹಂಗೆ ಹಾಕೊಂಡವ್ರು ಅಂತ.
ನಮ್ಮ ಅಕ್ಕ ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಅಂತ. ಅಲ್ಲಿ ದೇವ್ರು ಬರ್ತಾ ಇದೆ, ಅದಕ್ಕೆ ಆ ಟಮಟ ಸೌಂಡ್ ಎಲ್ಲ ಕೇಳಿಸ್ತೈತೆ.
ನೋಡಿದ್ರೆ ಈ ರೀತಿ ಕಾಣಿಸುತ್ತೆ ನಮ್ಮ ಹಳ್ಳಿ. ಹಳ್ಳಿನೇ ಬೆಸ್ಟ್ ಅಲ್ವಾ? ಎಷ್ಟು ಚೆನ್ನಾಗಿದೆ ಹಂಚಿನ ಮನೆಗಳು ನೋಡಿ, ಎಷ್ಟು ಮನೆ. ನಮ್ಮ ಊರು ನೋಡೋದಕ್ಕೇನೆ ಒಂಥರ ನನಗೆ ಖುಷಿ. ಯಾರೆಲ್ಲ ನೆಂಟರು ಬರ್ತಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ.
ಪೂಜೆ ಮಾಡ್ಸಕ್ಕೆ ಕಾಯಿ ತಗೋ ಬರ್ತಾ ಇದ್ದಾರೆ.
ನೀರು ನೀರು
ಇದನ್ನ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಕೊಬೇಕು.
ಇದು ಮಿಂಚೇನು ಕಾಣಲ್ಲ. ನನ್ನ ತಂಗಿರು ಕಾಣಿಸ್ತಿದ್ದಾರೆ ನೋಡಿ. ಹಾಯ್ ಹೇಳೆ. ಊರಲ್ಲಿ ಎಲ್ರೂ ಪೂಜೆ ಮಾಡ್ಸೋದಕ್ಕೆ ಅಂದ್ಬಿಟ್ಟು ದೇವಸ್ಥಾನದ ಹತ್ರ ಹೋಗ್ತಿದ್ದಾರೆ. ಹಾಗೆ ನಮ್ಮನ್ನ ನೋಡಿ ಕೂಡ ಮಾತಾಡ್ಸೋದಕ್ಕೆ ಮನೆ ಹತ್ರ ಬರ್ತಿದ್ದಾರೆ. ಎಲ್ಲರೂ ನಮ್ಮ ಕಡೆಯವರೇನೆ, ಇವರೆಲ್ಲರೂ ರಿಲೇಟಿವ್ಸೇ ಆಗಬೇಕು. ಹಾಯ್ ಮಾಡೋ. ನಮ್ಮ ಹಳ್ಳಿ ಕಡೆ ಮಾಡೋ ಹಬ್ಬಗಳಂದ್ರೇ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಎಂಜಾಯ್ ಮಾಡ್ತೀವಿ.
ಹಾಯ್ ಫ್ರೆಂಡ್ಸ್, ನಾವಿಲ್ಲಿ ನೀನ್ ಬ್ಯಾಕ್ ಕ್ಯಾಮ್ರಾ ಹಾಕೋಣ ನೀನು.
ನೀ- ಹ್ಮ್ ಹ್ಮ್
ಆಯ್, ಬೇಡ, ಹೋಗ್ ನೀನೇ ಮಾಡ್ಕೊ.
ಅಲ್ವಾ ಹರ್ಷ?
ನೀವೆಲ್ಲ ದುಬೈಗೆ ಹೋಗ್ಬಿಟ್ಟು ಬರ್ರಿ, ನಾ ದುಬೈಯಲ್ಲಿ ಇದೀನಿ ಫ್ರೆಂಡ್ಸ್ ಅಂದ್ಬಿಟ್ಟು ಆಗೋದಿಲ್ಲ. ರೆಕಾರ್ಡ್ ಆಯ್ತದ?
ಹೊಡಿಯೋ, ನಾವು ಹೊಡೆಯಲ್ಲ.
ಎಲ್ಲ
ಬ್ಯಾಕ್ ಹೊಡಿಲ್ಲ.
ಇದು.
ಇವಾಗ ನಮ್ಮಮ್ಮ ಹಬ್ಬಕ್ಕೆ ಮರಿ ಕಡಿಯೋಕ್ಕೆ ಅಂದ್ಬಿಟ್ಟು ಪೂಜೆ ಮಾಡ್ತಿದ್ದಾರೆ. ಇದನ್ನು ನಾವೇ ಸಾಕಿರೋದು. ದೇವ್ರ ಹತ್ರ ತೇರು ಬರುವಾಗ ಕಡಿತಾರೆ ಈ ಮರಿನ. ಹಾಗಾಗಿ ಕಡಿಯೋಕ್ಕಿಂತ ಮುಂಚಿತ ಮನೆಯಿಂದನೇ ಸ್ವಲ್ಪ ನೀರೆಲ್ಲ ಕುಡಿಸಿ ಅದಕ್ಕೆ ಹೂವೆಲ್ಲ ಇಟ್ಟು ಪೂಜೆ ಮಾಡಬೇಕು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಒದರುತ್ತಿದೆ ಅಂತ. ಅದನ್ನು ಅರ್ಪಿಸೋಕ್ಕೆ ಅಂದ್ಬಿಟ್ಟೆ ಅದನ್ನು ಒದ್ರಿದ್ರೇ ಒಳ್ಳೆಯದಾಗುತ್ತೆ ಅಂತ ನಮ್ಮ ಕಡೆ ಅದನ್ನು ನಂಬ್ತೀವಿ ನಾವೆಲ್ಲರೂ.
ಹೆಂಗೆ ಆದ ತಕ್ಷಣನೇ ಒದ್ರುತ್ತು. ಪೂಜೆ ಮಮ್ಮಿ ಇಟ್ಕೊ ಮಮ್ಮಿ. ಹ್ಮ್ ಹೆಂಗ್ ಒದ್ರುತ್ತು ಗೊತ್ತಾ? ಹ್ಮ್ ಮಮ್ಮಿ ಇದಕ್ ಸಿಕ್ಸ್ ಮಮ್ಮಿ. ಓ ಅಲ್ಲಿ ಹೆಂಗ್ ಒದ್ರುತ್ತಾರೆ ಅಥರ್ವ. ಯಾರದು ಅಥರ್ವ ಎಲ್ಲವನ್ನೇ ತೋರ್ಸು ತೋರ್ಸು. ಅಮ್ಮೋ ಅಯ್ಯೋ ಅಯ್ಯೋ ಅಯ್ಯೋ. ಇವಳು ನಮ್ಮ ಸ್ಫೂರ್ತಿ ಈ ಅಂತೊಳೆ ಕುಂಕುಮನ ದೇವರು ಭಕ್ತಿಯಿಂದ ಇಕ್ಬಿಟ್ಟ.
ದೇವ್ರ ಹಿಕ್ಕಿಲ್ಲ, ದೇವ್ರ.
ಬಾ. ಹ್ಮ್ ನಮ್ ದೊಡ್ಡಕ್ಕ, ನಮ್ಮ ಮನೆ ಅಕ್ಕ ಇವರು.
ಅಯ್ಯೋ, ದೊಡ್ಡ ಅಕ್ಕ ಅಂತ ಅಂದಿದ್ದ.
ಮಾತಾಡು ಏನಾದ್ರು ನಮ್ಮ ಫ್ರೆಂಡ್ಸ್. ಹಾ
ನನ್ನ ತಂಗಿ ಯೂಟ್ಯೂಬ್ ಚಾನಲ್ ನಡೆಸ್ತಾಳೆ, ಪ್ಲೀಸ್ ಎಲ್ಲ ಅವಳಿಗೆ ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ.
ಸಪೋರ್ಟ್
ಫಾಲೋವರ್ಸ್ ಆಗಿ ಸಬ್ಸ್ಕ್ರೈಬ್ ಮಾಡಿ.
ನೋ
ಸಬ್ಸ್ಕ್ರೈಬ್ ಮಾಡಿ ನಮ್ಮ ತಂಗಿ ಯೂಟ್ಯೂಬ್ನಲ್ಲಿ.
ನನ್ ಸಪೋರ್ಟ್ ಮಾಡಿ ಅಂತ. ಇವರು ನಮ್ಮ ಇವ್ರು ನಮ್ಮಮ್ಮ, ಇವ್ರು ನಮ್ಮ ದೊಡ್ಡಕ್ಕ, ಇವ್ರು ನಮ್ಮ ಎರಡನೇ ಅಕ್ಕ, ಇವರು ಪಾಪು ಅಥರ್ವ ಅಂತ. ಅವರಿಬ್ರು ಅಕ್ಕನ ಮಕ್ಕಳು.
ಕ್ಯಾಮ್ರಾ ಕಡೆ ಕೊಟ್ಟದ್ಮೇಲೆ
ಎಲ್ರು ಬಂದ್ಬಿಡಿ ನೈಟ್ ಊಟಕ್ಕೆ. ನಮ್ಮೂರಲ್ಲಿ ಹಬ್ಬ ಇದೆ, ಸ್ಪೆಷಲ್ ನಾನ್ ವೆಜ್ ಮಾಡಿದೀವಿ.
ಇವತ್ತು ನಮ್ಮ ಚಿಕ್ಕಮ್ಮನ ಮನೆ ಹಬ್ಬ ಐತೆ.
ಹಾ ಹಾ ನೋಡಿ ನಮ್ಮ ಅಕ್ಕಂದಿರೆಲ್ಲರೂ ಹಬ್ಬಕ್ಕೆ ಬಂದಿದ್ದಾರೆ. ನಮ್ಮ ಬಾವಂದಿರ್ ಪರಿಚಯ ಆಮೇಲೆ ಮಾಡ್ಕೊಡ್ತೀನಿ.
ನಿಮ್ಗೆ ಹೇಳ್ಬೇಕು ನಾಳೆಗೆ ನೆನ್ನೆ ತಾನೇ ನಮ್ಮ ಮನೆ ಹಬ್ಬ ಮುಗೀತು, ಊಟ ಹೊಡಿತಾ ಇದೀವಿ ಅಂತ ಅಂದ್ರೆ.
ಮಾಡು. ಹಾಯ್ ಅಣ್ಣ, ಏನೇನ್ ಸ್ಪೆಷಲ್ ಮಾಡ್ತಾ ಇದ್ದೀರಿ ಇವತ್ತು ಊಟಕ್ಕೆ?
Mutton ghee rice, white rice, mutton sambar, chicken chops, ಮೊಟ್ಟೆ ಇಡ್ಲಿ.
ಹಾ ಹ್ಮ್ ಮುದ್ದೆ ಇಲ್ಲ? ಮುದ್ದೆ ಇಲ್ವಾ? ಮುದ್ದೆ ಅಂತಿದ್ರಲ್ಲ ಮತ್ತೆ. ಹ್ಮ್ ಎಷ್ಟು ಗಂಟೆ ಆಗುತ್ತೆ ಅಡುಗೆ ಮಾಡೋಷ್ಟರಲ್ಲಿ?
ಒಂದು ಆರೂವರೆಗೆಲ್ಲ ಕೊಡೋದು.
ಹ್ಮ್
ನಮ್ಮನೆ ಯಾವುದೇ ಫಂಕ್ಷನ್ ಆದರೂ ಕೂಡ ಇವರೇ ಅಡುಗೆ ಮಾಡೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ. ಇವತ್ತು ಹಬ್ಬ ಆಗಿರೋದ್ರಿಂದ ನಾವು ಇವ್ರಿಗೇನೆ ಕೊಟ್ಟಿದ್ದೀವಿ ಅಡುಗೆ ಮಾಡೋದಕ್ಕೆ ನಾನ್ ವೆಜ್ ಊಟ. ನೈಟ್ ಊಟ ಇರೋದ್ರಿಂದ ನಿಧಾನಕ್ಕೆ ಮಾಡ್ತಿದ್ದಾರೆ. ಹನ್ನೆರಡು ಗಂಟೆಗೆ ಬಂದು ಎಲ್ಲ ಕಟ್ ಮಾಡಿ ಇಟ್ಕೊಂಡು ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಾವು ಹೆಲ್ಪ್ ಮಾಡೋಣ ಅಂದರೆ ಅವರೇ ಮಾಡ್ಕೊಳ್ತೀವಿ ಅಂದರು. ಮೊದಲೆಲ್ಲ ಈ ಹಬ್ಬನ ಐದು ವರ್ಷಕ್ಕೊಂದ್ಸಲಿ ಮಾಡ್ತಿದ್ರು, ಇವಾಗ ಎರಡು ವರ್ಷಕ್ಕೊಂದ್ಸಲ ಮಾಡ್ತಿದ್ದಾರೆ. ಈ ಸಲ ಹಬ್ಬ ತುಂಬಾ ಸಿಂಪಲ್ ಅಂತ ಹೇಳ್ಬೋದು ಊರಲ್ಲಿ ಕೂಡ. ಯಾಕೆ ಅಂದರೆ ದೇವಸ್ಥಾನ ಕಟ್ಟಿಸ್ತಿದ್ದೀವಿ, ಹಾಗಾಗಿ ಹಬ್ಬನ ಗ್ರ್ಯಾಂಡಾಗಿ ಏನು ಮಾಡೋದು ಬೇಡ, ಅದೇ ದುಡ್ಡಲ್ಲಿ ದೇವಸ್ಥಾನಕ್ಕೆ ಹಾಕೊಳ್ಳೋಣ ಅಂದ್ಬಿಟ್ಟು ಹಬ್ಬನ ಸಿಂಪಲಾಗಿ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ ಊರಲ್ಲಿ. ನಾವು ತುಂಬ ಹತ್ರದ ಇರೋರನ್ನ ಮಾತ್ರ ರಿಲೇಟಿವ್ಸ್ನ ಇನ್ವೈಟ್ ಮಾಡಿದ್ವಿ ಹಬ್ಬಕ್ಕೆ. ನಮ್ಮ ಅಕ್ಕನ ಮಕ್ಕಳೆಲ್ಲರೂ ಬಂದಿದ್ದರು. ಅಕ್ಕನ ಮಕ್ಕಳು ಅಂತೂ ತುಂಬಾ ಮಕ್ಕಳಿದ್ರು ನಮ್ಮನೆ. ಎಲ್ಲರೂ ದೊಡ್ಡಮ್ಮಂದಿರ ಮಕ್ಕಳುಗಳು ಇವರೆಲ್ಲರೂ, ಅಮ್ಮನ ಸೈಡವರು. ಇವನು ಅಥರ್ವ ಅಂತ ನಮ್ಮ ಅಕ್ಕನ ಮಗ. ಯಾರ ಹತ್ರಕ್ಕೂ ಬರ್ತಿರ್ಲಿಲ್ಲ ಅವನೇನು ಜಾಸ್ತಿ ಎಲ್ಲೂ ಇದ್ದು ಅಭ್ಯಾಸ ಇರಲಿಲ್ಲ ಅವ್ರ ಅಮ್ಮನ ಬಿಟ್ಟು. ಹಾಗಾಗಿ ಎಲ್ಲರೂ ಕರಿತಾ ಇದ್ವಿ ಬಾ ಬಾ ಅಂತ, ಯಾರ ಹತ್ರಕ್ಕೂ ಬರ್ತಿರ್ಲಿಲ್ಲ.
ನಾನು ಹೆಲ್ಪ್ ಮಾಡ್ತೀನಿ. ಇನ್ನ ಏನಾದ್ರು ಹೆಲ್ಪ್ ಬೇಕಾದ್ರೆ ಹೇಳಿ. ಬಾರೆ. ಬಾ. ಹಾಯ್ ಫ್ರೆಂಡ್ಸ್, ಇವರೇ ಮನೆ ಅಡುಗೆ ಭಟ್ಟರು. ಅಡುಗೆ ಅಂತ ತುಂಬಾ ಚೆನ್ನಾಗಿರ್ತದೆ. ಆಲ್ರೆಡಿ ನೈಟಿಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ನಾನ್ ವೆಜ್ ಊಟ ಕೇಳಿಸ್ತೈತಾ?
ಅಯ್ಯೋ, ಆಮೇಲೆ ಕೊಡಿವೇ ಮಾಡ್ತೀನಿ, ಕೊಡವ.
ಸಾಕುಡು. ಏನ್ ಹೇಳಿ, ಏನಿಲ್ಲ, ಅಡ್ರೆಸ್ ಹೇಳ್ತಾರೆ ಯಾರಾದ್ರೂ.
ಅಡ್ರೆಸ್ ಹೇಳ್ಬೇಕಷ್ಟೇ. ಬೂದಿ ತಿಟ್ಟಂತ, ಬೂದಿ ತಿಟ್ಟ ಅಂದ್ಬಿಡು.
ಇವು ಅಣ್ಣಕ್ಕೂ ಹಬ್ಬ ಇದು ಬುಲ್ತಿಟ್ಟಲ್ಲ ಪಾಟೆ.
ಹೊಟ್ಟೆ ನಮ್ಮ.
ಹಾ, ಇವ್ರ ಇವ್ರ ಅಡ್ರೆಸ್ ಯಾರಾದ್ರೂ ಬೇಕು ಅಂದ್ರೆ ಹೇಳಿ, ಅವ್ರ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ.
ಆಯ್ತಾ? ರೀಲ್ಸ್ ಮಾಡಿ.
ಆ ಕಡೆ ಹೋಯ್ತಾನೆ, ಆ ಕಡೆ ಹೋಯ್ತಾನೆ ಗೊತ್ತಾ?
ಅದೇ ರೀಲ್ಸ್ ಮಾಡ ಆಯ್ತು. ಇದು ಪಾಪು ಕೊಡ್ಬೇಕು. ನಿನ್ನೆ ಇನ್ಯಾನಕ್ಕೆ ಹೋಗಿದೆ ಮೇಲಕ್ಕೆ?
ಆ ಕಡೆ ಹೋಗ್ತಾ ನೋಡು.
ಮ- ಅಕ್ಕ ಮಚ್ಚು ಮತ್ತಗ
ಮ್ಯಾಲ್ ನಿಂತ್ಕೊಳ್ಳಿ, ಮರಿ ಕಡಿಯೋದ ಮ್ಯಾಲ್ ನಿಂತ್ಕೊಳ್ಳಿ, ಮರಿ ಕಟ್ಟ. ಹಾ, ಮ್ಯಾಲ್ ನಿಂತ್ಕೊ ಹೊಡಿಯವ.
ವಿಡಿಯೋವಾ? ರೀ ವಿಡಿಯೋ ಮಾಡಿ. ಏನ ನೀನೇ ಅಲ್ಲ ನಮ್ಮ ಅಪ್ಪ ಕತ್ತೆ.
ಅಲ್ಲ ಅಲ್ಲ, ನೀನು ಮರಿ ಕಡಿಯೋದನ್ನ ನೀರ್ ಮೇಲೆ ನಿಂತ್ಕೊ ಕಡಿ, ಕಾಣ್ತದ ಅವಾಗ ಕರೆಕ್ಟಾಗಿ.
ಹಾ ಹಾ ಹಾ, ಇದ್ರ ಮೇಲೆ ಅಲ್ವಾ? ಅಲ್ಲಿ ಕ- ತೆಗಿತಾ.
ಹಾ,
ಇಲ್ಲೇ ಮನೆ ಕಟ್ಟಿರ್ತಾರೆ ಇವರು.
ಅದೇನಪ್ಪ ನಿಲ್ಸ್ತಾನೆ ಇಲ್ಲ, ಅಲ್ಲಿಗೆ ಹೋಗ್ಬೇಕಂತ ಕಡೆ ಅಲ್ವಂತೆ.
ಇಲ್ಲೇ ಇಲ್ಲೇ ಕುಯ್ಕೊಂಡು ಈಗ ಈಗ ಹೊಡಿಯಪ್ಪ, ಅದಕ್ಕೆ ಅಮ್ಮ ಸೆಟ್ಟಿಂಗ್ ಆಗಿ ಮೇಲ್ಕೊಬೇಕಾಯ್ತು.
ಹಾ,
ಇದು ಒಂದೇ ಏಟು ಕಟ್ಟಿದ್ರೆ ಅದನ್ನ ಕಟ್ಟಿ ನೋಡ್ಕೋಬೇಕು ಅಷ್ಟೇ.
ಕಾಣ್ಸಕ್ಕೂ ಇಲ್ಲ ಇಲ್ಲಿ. ಇಲ್ಲ,
ಮರಿ ಮೇಲೆ ಹರಿತಲ್ಲ ತೇರು. ಇಲ್ಲ ಇಲ್ಲ,
ನೀವು ಒದ್ರು ತಾನೇ ಅದೇ. ತಾಳೆ ಸತ್ತೇ ಇಲ್ಲ.
ಎರಡು ಎರಡು ಹೊಡೆದ್ರೆ ಇಷ್ಟು ಬೇಗ ಆಯ್ತದ.
ಇವರೆಲ್ಲರೂ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸು. ಹಬ್ಬ ಆಗಿರೋದ್ರಿಂದ ಎಲ್ಲರೂ ಬಂದಿದ್ದರು. ಹಾಗಾಗಿ ಟೆಂಪಲ್ ಹತ್ರ ಎಲ್ಲರೂ ಸಿಕ್ಕಿದ್ವಿ. ಹಾಗಾಗಿ ಅವ್ರ ಜೊತೆನೂ ಕೂಡ ಒಂದು ವಿಡಿಯೋ ಕೂಡ ಮಾಡ್ಕೊಂಡ್ವಿ. ಎಲ್ಲರೂ ತುಂಬಾ ದಿನ ಆಗಿತ್ತು ಎಲ್ಲರೂ ಮೀಟಾಗಿ. ಈ ಹಬ್ಬದ ದಿನ ಎಲ್ಲರೂ ಸಿಕ್ಕಿದ್ವಿ, ತುಂಬಾ ಖುಷಿ ಆಯಿತು.
ನನ್ ಮಕ್ಳನ್ನೆಲ್ಲ ಕರ್ಕೊಂಡ್ ಬಂತು.
ಎಲ್ಲಿ ನಿಮ್ಮ ಮಗನ್ ನೋಡ್ಬೇಕು. ನಂದಣ್ಣ ನಂದಣ್ಣ ಅವ್ರ ಮಗಳು.
ಇದು ಅಭಿಲಾಷ ಆಂಟಿ.
ಇರು, ಐಸ್ ಕ್ರೀಮ್ ಕೊಡು ಸುಮ್ಮನೆ, ಐಸ್ ಕ್ರೀಮ್ ಕೊಡು.
ಏ ಮಾತಾಡ್ತಾಳ?
ಸೈಲೆಂಟ್ ಆಗ್ಬಿಟ್ಟವಳಲ್ಲ ಯಾಕೆ?
ಐಸ್ ಕ್ರೀಮ್ ತಿಂತಾಳ.
ಫ್ರೆಂಡ್ ಅನ್ಸ್ತಾಳಲ್ಲ.
ಎಷ್ಟು ವರ್ಷ ಈಗ ಎರಡು.
ವರ್ಷ ಎರಡು ವರ್ಷ ಆಯ್ತಾ?
ಏ ಲಿಪಿ, ಇದು Shruti ಆಂಟಿ, ಇದು ಅಭಿಲಾಷ ಆಂಟಿ.
ಹಾಯ್ ಹಾಯ್ ಮಾಡು, ಶೇಕ್ ಹ್ಯಾಂಡ್ ಕೊಡು.
ಅವಳಿಗೆ
ಓ ಚಾಕ್ಲೇಟ್ ಎಲ್ಲ ಮಾಡ್ಕೊಟ್ಟಳು.
ಏ ತೇರ್
ಆ ರಶಲ್ಲಿ ಎಲ್ಲಿ ಪೂಜೆ ಮಾಡಿಸ್ತೀಯಾ?
ಹೆಂಗೋ ಊಟ ಮಾಡ್ಸ್ಕೊಬರ್ತೀನಿ. ಅಕ್ಕ ಇಟ್ಕೊ, ನಾನು ಬರ್ತೀನಿ. ನನ್ ಸ್ಲಿಪ್ಪರು ಇಲ್ಲೇ ರೀ.
ಬಿಡಿಲ್ಲ ಮಾಡ್ದೆ.
ಏನ್ ಮಾಡಿ ನಾನು ಸೇರ್ಸ್ಬಿಡು. ಎಲ್ಲರೂ ಮೂರು ಗ್ರಾಮದ ದೊಡ್ಡ ಕೊಡ ಇವನು. ನಾನು ನೋಡ್ತಾ ಇದ್ದೀನಿ, ಒಂದ್ ಗಂಟೆ ಇದ್ದೇವೆ.
ಇವಾಗ ಮರಿ ಎಲ್ಲನೂ ಕಟ್ ಮಾಡಿ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ ಅಡುಗೆಗೆ.
ನಡಿ.
ಇವಾಗ ನಾನು ಮತ್ತು ನನ್ನ ತಂಗಿಯರು ಜಾತ್ರೆ ನೋಡೋಣ ಅಂದ್ಬಿಟ್ಟು ಜಾತ್ರೆಗೆ ಬಂದಿದ್ವಿ. ಈ ಸಲ ಜಾತ್ರೆ ಕೂಡ ಕಮ್ಮಿನೇ ಕಟ್ಟಿತ್ತು. ಮೊದಲೆಲ್ಲ ತುಂಬಾ ಜಾತ್ರೆ ಎಲ್ಲ ನಡೀತಿತ್ತು. ಹಾಗೆ ಹಬ್ಬದಲ್ಲಿ ನಾಟಕ ಮತ್ತು ಡ್ಯಾನ್ಸು ಎಲ್ಲ ಇರ್ತಿತ್ತು. ಅದೆಲ್ಲ ಈ ಸಲ ಏನೂ ಕೂಡ ಮಾಡಿಲ್ಲ. ಯಾಕೆಂದರೆ ಅದೆಲ್ಲ ದುಡ್ಡನ್ನು ಟೆಂಪಲ್ಗೆ ಹಾಕೋಣ ಅಂದ್ಬಿಟ್ಟು, ಟೆಂಪಲ್ನ ಚೆನ್ನಾಗಿ ಕಟ್ಸೋಣ ಅಂದ್ಬಿಟ್ಟು ಆ ದುಡ್ಡನ್ನೆಲ್ಲನೂ ದೇವರಿಗೆ ದೇವಸ್ಥಾನ ಕಟ್ಟೋದಕ್ಕೆ ಅಂದ್ಬಿಟ್ಟು ಇಟ್ಟಿದ್ದಾರೆ. ಹಾಗಾಗಿ ಈ ಸಲ ಹಬ್ಬ ಕೂಡ ತುಂಬಾ ಸಿಂಪಲಾಗಿತ್ತು ಊರಲ್ಲಿ.
ಅಕ್ಷರ.
ದುಡ್ಡೆಲ್ಲ ನೀನು ಕೊಟ್ಟಿದ್ದು ದುಡ್ಡು ಕೊಡು ಮತ್ತೆ.
ಏ ಅಕ್ಷರ, ನೀನು ಅದ್- ಆ, ಬೇಕು ಬೇಕು ಅಂತ ವಾಚು.
ಅಮ್ಮ, ಇದೊಂದು ತಕೊಂಡಿದ್ದೀವಲ್ಲ. ಏನು ಇನ್ಯಾವ ತೋರ್ಸು.
ನಮ್ಮೂರ್ ಜಾತ್ರೆ ಇದೆ, ಎಲ್ಲ ಬಂದ್ಬಿಡಿ. ಮುಗ್ದೋದ್ಮೇಲೆ ಏನು ಉಳಿಯಲ್ಲ.
ನೋಡ್ದಿ ನೋಡಿ, ನಾವೆಲ್ಲ ಜಾತ್ರೆಗೆ ಬಂದ್ಬಿಟ್ಟಿದೀವಿ.
ಹ್ಮ್ ಸಾನಿಕನ್ ಬರ್ಡೇ ಎಲ್ಲ ವಿಶ್ ಮಾಡಿ ಇವತ್ತು. ಅಲ್ಲಿ ಅಲ್ಲಿ
ಬಾಲಲ್ಲಿ ಬಿದ್ರೆ ನಾವ್ ಎಷ್ಟ್ ಕಟ್ಟಿದೀವಿ ಅಷ್ಟಕ್ಕೆ.
ದರ್ಶು ದರ್ಶು ಚೇತೇಲ.
ಕಾಪಿ ಹೊಡ್ತಿದ್ರು. ಕ್ಷಮಿಸಿಲ್ಲ, ಐನೂರು ಕಾಪಿ ಹೊಡ್ದಿ. ನಾನು ಅದಕ್ಕೆ ಹೇಳ್ತೀನಿ, ನಾನ್ ಸ್ವಂತ ಬರ್ದಿರೋದಕ್ಕೆ ಇಷ್ಟಾರು ಬರ್ತೈತೆ.
ಅವರು ಟ್ರೈನಿಂಗ್ ಹೋಗಾರ, ಅವ್ರು ಟ್ರೈನಿಂಗ್ ಹೋಗಾರ ಅಂತ.
ಎಲ್ರು ಊಟ ಮಾಡ್ತಿದ್ದಾರೆ. ನಮ್ಮ ಅಕ್ಕ ಬಾವ ಬಡಿಸ್ತಿದ್ದಾರೆ.
ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ.
ತೋರ್ಸು ಬೋಟಿ ಬೋಟಿ.
ನೆಂಟರೆಲ್ಲರೂ ಊಟ ಮುಗಿಸಿ ಹೋಗಾದ್ಮೇಲೆ ನಾವೆಲ್ಲರೂ ಊಟಕ್ಕೆ ಕೂತಿದ್ದೀವಿ ಇವಾಗ.
ವಾಹ್. ನಮ್ ಬಾವ ಸ್ಪೆಷಲ್ ಆಗಿ ಮಾಡ್ಸಿರೋದು ಇದೆಲ್ಲ ನಮ್ ಬಾವಂದೇ.
ಫ್ಯಾಮಿಲಿ ಎಲ್ಲರೂ ಜೊತೆಗೆ ಸೇರಿದಾಗಂತೂ ತುಂಬಾ ತಮಾಷೆ ಎಲ್ಲ ಮಾಡ್ತೀವಿ. ನಮ್ಮ ಅಕ್ಕ ಅಂತೂ ತುಂಬ ಕಾಮಿಡಿ ಮಾಡ್ತಿದ್ಲು. ನಾವಂತೂ ನಕ್ಕು ನಕ್ಕು ಸಾಕಾಯಿತು.
ನೋಡಿ ಫ್ರೆಂಡ್ಸ್, ಎಷ್ಟು ಪಾಯಸ ಕಲರ್ ನೋಡಿದ್ರೇನೆ ತಿಂತಾ ಇರ್ಬೇಕು ಅನ್ಸುತ್ತೆ. ಎಷ್ಟು ಡಾರ್ಕ್ ಆಗಿ ಕಾಣಿಸ್ತಿದೆ ನೋಡಿ. ನಮ್ಮ ಅಕ್ಕನ ಕೈಯಾರೆ ಮಾಡಿರೋ. ಬಿಸಿ ಮಾಡಿ ಬಿಸಿ ಮಾಡಿ ಗಟ್ಟಿ ಆಗ್ಬಿಟ್ಟಿದೆ. ಏನಾಗಲ್ಲ, ನಾವೆಲ್ವಾ ಅಡ್ಜಸ್ಟ್ ಮಾಡ್ಕೋತೀವಿ. ಹಾ, ಮೊಟ್ಟೆ ಬೋಂಡ ನಮ್ಮಮ್ಮ ಸ್ಪೆಷಲ್ ಆಗಿ ಮಾಡ್ಸಿರೋದು. ಹ್ಮ್ ದೊಡಮ್ಮ, ನೀವೊಂದು ನಿಮ್ಮ ಮಗಳು ಚಾನಲ್ ನಗಡು.
ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಲೈಕ್ ಕೊಡಿ.
ಇಷ್ಟೆಲ್ಲ ಐಟಮ್ಸು ಇದೆಲ್ಲ ನಮ್ಮ ಅಕ್ಕನೇ ಹೇಳಿ ಮಾಡಿಸಿರೋದು ಹಬ್ಬಕ್ಕೆ. ಎಷ್ಟು ಓಡಾಡಿದ್ದಾರೆ ಅಂದರೆ ಕಾಲೆಲ್ಲ ಫುಲ್ ನೋವು ಬಂದಿದೆ ಪಾಪ. ಈಗ ಮಸಾಜ್ ಮಾಡ್ಕೊಡ್ಬೇಕು ಒಳಗೆ. ಇವಳೆ ನಮ್ಮ ದೊಡ್ಡಕ್ಕ, ಈ ಮನೆಯ ದೊಡ್ಡ ಮಗಳು.
ಬೇಡ ಬೇಡ, ಸಾಕು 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 ಸಾಕಲ್ಲ ಸಾಕು.
ಇವರು ನಮ್ಮ ದೊಡ್ಡಪ್ಪ. ದೊಡ್ಡಪ್ಪ ಹಾಯ್ ಮಾಡಿ. Hi hi.
ನೆಂಟರೆಲ್ಲರೂ ಬಂದಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಊಟ ಬಡಿಸ್ತಿದ್ದೆ, ಹಾಗಾಗಿ ಯಾವುದು ಕೂಡ ವೀಡಿಯೋ ಮಾಡ್ಕೊಳ್ಳಿಲ್ಲ. ಈಗ ಊಟ ಮಾಡ್ತಾಯಿದ್ದೀವಿ ಎಲ್ರೂ.
ಯಾವ ಟೈಲಿಂಗ್ ಅಂತ ಹೇಳ್ಬೇಕಾಯ್ತು ನೀನು.
ಅವ್ರ ಅವ್ರ ಅಷ್ಟು ದೂರದಲ್ಲ ಅವ್ರೇ. ಓಹೋ, ಚೆನ್ನಾಗಿ ಹೇಳ್ತಾರೆ. ಇವರೇ ಕಾಣಿಸ್ತವ್ರೆ, ಅವರೆಲ್ಲಿ ಕಾಣಿಸ್ತಾ ಇದಾರೆ? ಒಬ್ರು ಕಾಣಿಸ್ತಿಲ್ಲ ಅವರು.
ಹಬ್ಬದ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.